ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಮೊಟ್ಟ ಮೊದಲಿಗೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಎನ್ನುವಂತೆ ರೈತರ ಜಯಘೋಷ ದಯಮಾಡಿ ರೈತರೆಲ್ಲರಿಗೆ ಜೋರಾದ ಚಪ್ಪಾಳೆ ಮೂಲಕ. ಇಂದು ದಿನಾಂಕ 6/1/2025ರಂದು ಸುಕ್ಷೇತ್ರ ಹಾರಕೂಡ ಮಠದ ಒಂದು ಸಹಯೋಗದಲ್ಲಿ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ಸುಕ್ಷೇತ್ರ ಹಾರಕೂಡದಲ್ಲಿ ಜಾನುವಾರು ಪ್ರದರ್ಶನ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಶ್ರೀ ಶ್ರೀ ಚನ್ನವೀರ ಶಿವಯೋಗಿಗಳ ಪಾದಾರವಿಂದಗಳಲ್ಲಿ ವಂದಿಸುತ್ತ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಅತಿಥಿ ಗಣ್ಯರಿಗೂ ಸಹಿತ ವಂದಿಸುತ್ತ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ ಹಾಗೂ ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೀದರಿಂದ ಆಗಮಿಸಿರುವಂತಹ ಎಲ್ಲ ಅತಿಥಿ ಉಪನ್ಯಾಸಕರು ಮತ್ತು ಮಕ್ಕಳೇ ಹಾಗೂ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿರುವಂತಹ ಹಾರಕೂಡ ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ನಾನು ಡಾ. ನರಸಪ್ಪ, ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಬೀದರ್ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಮೊಟ್ಟ ಮೊದಲಿಗೆ ಹೋದ ಸಲ ನಾನು ತಿಳಿಸಿದಂತೆಯೇ ಈ ಸಲನೂ ಸಹಿತ ನಾವ್ ಯಾರಾದ್ರೂ ಪುಣ್ಯ ಮಾಡಿದ್ರೆ ಈ ಸುಕ್ಷೇತ್ರ ಬರಲಿಕ್ಕೆ ಸಾಧ್ಯ ಅದ. ಹಾಗಾಗಿ ನಾವು ಪುಣ್ಯ ಮಾಡಿದೇವೆ ಅಂತ ತಿಳ್ಕೊಂಡೆ ಮತ್ತು ಈ ಸಲನೂ ಸಹಿತ ನಾವು ಬಂದಿದ್ದೇವೆ. ಸೊ ಹೀಗಾಗಿ ಗುರುವನ್ನ ನಾವು ಮನದಲ್ಲಿ ನೆನಿಬೇಕಾಗ್ತದೆ. ಒಂದ್ ಕಡೆ ಹೇಳ್ತಾನೆ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ದೇವರನ್ನಂತೂ ಕಾಣಲೇ ಇಲ್ಲ, ದೇವರನ್ನು ನೋಡಿಲ್ಲ. ದೇವರು ನೋಡಿದರೆ ನೀವು ದಯಮಾಡಿ ನಮಗೂ ಸಹಿತ ತಿಳಿಸ್ರಿ. ಆದ್ರೆ ನಡೆದಾಡುವ ದೇವರಂತಂದ್ರೆ ನಮಗೆ ಚನ್ನವೀರ ಶಿವಯೋಗಿಗಳು. ಅವರು ಈ ಒಂದು ಮಠದಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸಿಕೊಂಡು ಪ್ರತಿ ವರ್ಷ ಈ ಹಾರಕೂಡ ಕ್ಷೇತ್ರದಲ್ಲಿ ರೈತರ ಜಾನುವಾರುಗಳನ್ನ ಒಳ್ಳೆ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡಿದಂಥ ರೈತ ಬಾಂಧವರನ್ನ ಗುರುತಿಸಿ ಅವರಿಗೆ ನಗದು ಬಹುಮಾನ ಮತ್ತು ಪ್ರಮಾಣ ಪತ್ರ ಮತ್ತು ಟ್ರಾಫಿಗಳನ್ನು ವಿತರಿಸುವುದರ ಮೂಲಕ ಪ್ರತಿ ವರ್ಷ ರೈತರ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಸರ್ಕಾರದವರು ಮಾಡುವಂತ ಕೆಲಸವನ್ನ ಸುಕ್ಷೇತ್ರದ ಮಠದ ಗುರುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ ಹಾಗೂ ನಮ್ಮ ಇಲಾಖೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಹಿತ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ರೈತರನ್ನ ಬಂದಾಗ ರೈತರು ನಾವು ನೀವುಗಳು ಯಾವ ರೀತಿ ಇದ್ದೀವಿ ಅಂತಂದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಜಾನುವಾರುಗಳಿಗೆ ಚಿಕಿತ್ಸೆ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ, ಜಾನುವಾರುಗಳನ್ನ ಒಳ್ಳೆಯ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡಲಿಕ್ಕೆ ತಾವುಗಳು ಸಿದ್ಧರಾಗಬೇಕು. ಆ ನಿಟ್ಟಿನಲ್ಲಿ ಆದ್ರೆ ಮಾತ್ರ ನಮ್ಮ ಈ ಕೃಷಿ ಉಳಿಲಿಕ್ಕೆ ಸಾಧ್ಯ ಅದ. ನಮ್ಮ ದೇಶದ ಬೆನ್ನೆಲುಬು ಕೃಷಿ, ಕೃಷಿಯ ಬೆನ್ನೆಲುಬು ಜಾನುವಾರುಗಳು. ಈ ಜಾನುವಾರುಗಳು ಉಳಿದಿದ್ರೆ ಕೃಷಿ ಉಳಿತದ, ಕೃಷಿ ಉಳಿದ್ರೆ ನಮ್ಮ ದೇಶ ಉಳಿಲಿಕ್ಕೆ ಸಾಧ್ಯ ಅದ. ಸೊ ಆ ನಿಟ್ಟಿನಲ್ಲಿ ನಾವುಗಳು ಸಹಿತ ಕೃಷಿಕರು ಹೆಚ್ಚಿನ ರೀತಿಯಲ್ಲಿ ಸಂಪಾದನೆಯನ್ನು ಮಾಡಬೇಕಾಗಿತ್ತು ಅಂದ್ರೆ ನಾನು ಉದಾಹರಣೆಯಾಗಿ ಕೋಲಾರದ ಒಂದು ಉದಾಹರಣೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಜಿಲ್ಲೆಯಷ್ಟೇ ಸಣ್ಣದಾದಂತಹ ಕೋಲಾರ ಜಿಲ್ಲೆ ಸಿಲ್ಕ್, ಮಿಲ್ಕ್, ಗೋಲ್ಡ್ ಈ ಮೂರರಲ್ಲಿ ಸಹಿತ ಮುಂದದಂತೆ. ಯಾಕೆ ಮುಂದದಂದ್ರೆ ಅವರಲ್ಲಿ ಶ್ರಮಜೀವಿಗಳಾದ್ರೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರಂತ ಹೇಳಿ. ಅಲ್ಲಿ ಒಬ್ಬಾಕಿ ಹೆಣ್ಣು ಮಗಳು ಒಂದು ದಿವಸಕ್ಕೆ 1,000 ರೂಪಾಯಿ ಸಂಪಾದನೆ ಮಾಡ್ತಾಳ, ಹೈನುಗಾರಿಕೆಯಿಂದ ಸಂಪಾದನೆ ಮಾಡ್ತಾಳೆ.
ಅಲ್ಲಿ ಒಬ್ಬಾಕಿ ಹೆಣ್ಣು ಮಗಳು ಒಂದು ಅಥವಾ ಎರಡು ಜೆರ್ಸಿ HF ಆಕಳುಗಳನ್ನು ಇಟ್ಕೊಂಡು ಒಂದು ಅರ್ಧ ಎಕರೆ ಹೊಲದಲ್ಲಿ ಅದಕ್ಕೆ ಬೇಕಾಗುವಂತ ಮೇವನ್ನ ಬೆಳೆದು ಮುಂಜಾನೆ ಹೊತ್ತು ಸಾಯಂಕಾಲ ಹೊತ್ತು 2 ಸಲ ಮೇವು ಹಾಕಿ ಗಂಡನಿಗೆ ಅಡಿಗೆ ಮಾಡಿಕೊಟ್ಟು ಮಕ್ಕಳಿಗೆ ಸಹಿತ ಒಳ್ಳೆ ರೀತಿಯಲ್ಲಿ ಅಡಿಗೆ ಮಾಡಿ ಶಾಲೆಗೆ ಕಳಿಸ್ಕೊಡ್ತಾಳೆ. 2 ಸಲ ಮೇವು ನೀರು ಹಾಕಿದ್ರೆ ಸಾಕು, ಆಕೆ ಹಾಲು ಹಿಂಡ್ಕೊಳ್ಳೋದಿಲ್ಲ. ಅಲ್ಲಿ ನಮ್ಮಲ್ಲಿ ಒಬ್ಬ ಹೆಣ್ಣು ಮಗಳು ಒಂದು ದಿವಸಕ್ಕೆ ಎಷ್ಟು ಸಂಪಾದನೆ ಮಾಡ್ತಾಳೆ ಅಂದ್ರೆ ಬೇರೆಯವ್ರ ಹೊಲದ ಕೂಲಿಗೆ ಹೋದ್ರೆ 200 ರೂಪಾಯಿಂದ 300 ರೂಪಾಯಿ. ಗಂಡಸು ಮಕ್ಕಳು ಎಷ್ಟು ಒಂದು ಸಂಪಾದನೆ ಮಾಡ್ತಾರೆ ಅಂದ್ರೆ 500ರಿಂದ 1000 ರೂಪಾಯಿ ಮಾತ್ರ ಸಂಪಾದನೆ ಮಾಡ್ತಾರೆ. ಸೊ ಹೀಗಾಗಿ ಇವರಿಗೆ ಪ್ರತಿನಿತ್ಯ ಆದಾಯ ಸಿಗುವುದಿಲ್ಲ. ಆದ್ರೆ ಅಲ್ಲಿ ಹೈನುಗಾರಿಕೆಯಿಂದ ಪ್ರತಿನಿತ್ಯ ಆದಾಯ, ಯಾವ್ದಾದ್ರೂ ಒಂದು ಉದ್ಯೋಗ ಪ್ರತಿನಿತ್ಯ ಆದಾಯ ಕೊಡುವಂಥದ್ದು ಅಂದ್ರೆ ಅದು ಹೈನುಗಾರಿಕೆ. ಆದ್ರೆ ಇಲ್ಲಿ ಒಬ್ಬ ಆಕಿ ಹೆಣ್ಣುಮಗಳು ಬೇರೆಯವ್ರ ಹೊಲದಾಗ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಒಂದ್ ದಿವ್ಸ ಕೆಲಸ ಸಿಗ್ಬೋದು, ಒಂದು ತಿಂಗಳದಾಗ 20 ದಿವಸ ಕೆಲಸ ಸಿಗ್ಬೋದು, ಅಥವಾ 10 ದಿವಸ ಕೆಲಸ ಸಿಗ್ಬೋದು. ಸೊ ಅದ್ರಲ್ಲಿ ಹೈನುಗಾರಿಕೆಯಿಂದ ಪ್ರತಿನಿತ್ಯ ಆದಾಯ ಸಿಗ್ತದೆ. ಆಕೆ ಹೆಣ್ಣುಮಗಳು ಹಾಲು ಹಿಂಡ್ಕೊಳ್ಳೋದಿಲ್ಲ ಅಂದ್ರೆ ಏನ್ರಿ ಅಷ್ಟು ಸಾಹುಕಾರ ಅದ್ರ ಏನ್ರಿ ಅಂತ ನೀವು ಅನ್ಬೋದು. ಅವ್ರು ಸಾಹುಕಾರ ಇಲ್ಲ. ಅಲ್ಲಿ ಹಾಲಿನ ಒಂದು ಹೈನೋದ್ಯಮ ಎಷ್ಟು ಡೆವಲಪ್ ಆಗ್ಯದ ಅಂದ್ರೆ ಅಲ್ಲಿ ಹಾಲು ಹಿಂಡುವ ಮಷಿನ್ಗಳದಾವ, ಒಂದೊಂದು 60,000 1 ಲಕ್ಷದ ಬೆಲೆ ಬಾಳುವಂತ ಮಷಿನ್ಗಳದಾವ. ಹಾಗಾದ್ರೆ ಅವ್ರು ಖರೀದಿ ಮಾಡ್ಯಾರೇನ್ರಿ ಅಂದ್ರೆ ಇಲ್ಲ, ಅವ್ರು ಖರೀದಿ ಮಾಡಿಲ್ಲ. ಹಾಲಿನ ಸೊಸೈಟಿಯಲ್ಲಿ ಕಮ್ಯುನಿಟಿ ಮಿಲ್ಕಿಂಗ್ ಸೆಂಟರ್ಸ್ ಅಂತದವ್ರಿ. ಕಮ್ಯುನಿಟಿ ಮಿಲ್ಕಿಂಗ್ ಸೆಂಟರ್ಸ್ ಅಂತ ಅಲ್ಲಿ ಆ ಸೊಸೈಟಿಯಲ್ಲಿ ಮುಂಜಾನೆ 6 ಗಂಟೆ ಆಯ್ತಂದ್ರೆ ಒಂದು ಗಂಟೆ ಹೊಡಿತಾರಂತ. ಆ ಗಂಟೆ ಹೊಡೆದ ತಕ್ಷಣ ಎಲ್ಲ ಹೈನುಗಾರರು ತಮ್ಮ ತಮ್ಮ ಆಕಳುಗಳನ್ನ ದವಣೆಗಿಂದ ಹಗ್ಗ ಬಿಚ್ಚಿ ಬಿಟ್ಟು ಬಿಡ್ತಾರ. ಅವು ಸೀದಾ ಎಲ್ಲಿಗೆ ಹೋಗ್ತಾವ ಅಂದ್ರೆ ಹಾಲಿನ ಸೊಸೈಟಿಗೆ ಹೋಗ್ತಾವ. ಪ್ರತಿಯೊಂದು ಆಕಳಿಗೆ ಅದರದೇ ಆದಂತ ಒಂದು ನಂಬರ್ ಕೊಟ್ಟಿರ್ತಾರ, ಅಲ್ಲಿ ಹೋಗಿ ನಿಂತ್ಕೊಂಡು ಬಿಡ್ತದ. ಅದಕ್ಕೆ ದಿವಸ ಹೋಗಿ ಹೋಗಿ ರೂಢಿ ಆಗಿರ್ತದ, ಅಲ್ಲಿ ನಿಂತ್ಕೊಂಡು ಬಿಡ್ತದ. ನಿಂತ್ಕೊಂಡು ಬಿಟ್ಟ ತಕ್ಷಣನೇ ಅದಕ್ಕೆ ಹಾಲಿನ ಮಷಿನ್, ಹಾಲು ಹಿಂಡುವ ಮಷಿನ್ ಹಚ್ಚಿ ಬಿಡ್ತಾರ ಆ ಹಾಲ್ಗೆಚ್ಚಿಗೆ. 10 ನಿಮಿಷದಲ್ಲಿ ಹಾಲು ಹಿಂಡೋದು ಮುಗೀತದ. ಆ ಹಾಲು ಕಲೆಕ್ಟ್ ಆಗ್ತದ. ಎಷ್ಟು ಲೀಟರ್ ಅಂತ ಅಳತೆ ಮಾಡ್ತಾರೆ. ಅದಕ್ಕೆ ಫ್ಯಾಟು SNF percentage ಅನ್ನ ಕಂಡುಹಿಡಿತಾರೆ. ಎಷ್ಟು ಲೀಟರ್ ಮತ್ತು ಎಷ್ಟು ಫ್ಯಾಟು ಅದ್ರ ಮೇಲೆ ರೇಟ್ ಕೊಡ್ತಾರೆ. ಅದು ಬಿಲ್ ತಗೊಂಡಾಕಿ ಹೆಣ್ಮಗಳು ಮತ್ತೆ ಏನ್ ಮಾಡ್ತಾಳೆ ಅಂದ್ರೆ ಹಗ್ಗ ಬಿಚ್ಚಿ ಮತ್ತೆ ಬೆನ್ನ ಮೇಲೆ ಹಾಕ್ತಾಳೆ. ಸೀದಾ ಎಲ್ಲಿಗೆ ಬರ್ತಂದ್ರೆ ಕೊಟ್ಟಿಗೆಗೆ ಬರ್ತದೆ. ಕೊಟ್ಟಿಗೆಗೆ ಬಂದು ಅಲ್ಲಿ ಕೊಟ್ಟಿಗೆಯಾಗ ಮೇವು ಹಾಕಿದ್ರು ಅಂದ್ರೆ ಮುಗೀತು. ಮತ್ತೆ ಅಡಿಗೆ ಕೆಲಸ ಮಾಡಿ ಗಂಡನಿಗೆ ಆ ಉದ್ಯೋಗ ಕಳ್ಸ್ಕೊಡೋದು, ಮಕ್ಕಳಿಗೆ ಶಾಲೆ ಕಳ್ಸ್ಕೊಡೋದು, ಇಷ್ಟೇ ಕೆಲಸ ಮಾಡ್ತಾಳೆ. ಸೊ ಅಲ್ಲಿ ಒಂದು ಆಕಳು ದಿವಸಕ್ಕೆ ಮುಂಜಾನೆ 5 ಲೀಟರ್, ಸಾಯಂಕಾಲ 5 ಲೀಟರ್, 10 ಲೀಟರ್, ಮತ್ತೊಂದು ಆಕಳು 10 ಲೀಟರ್ ಅಂದ್ರೆ 20 ಲೀಟರ್, 1 ಲೀಟರ್ಗೆ 50 ರೂಪಾಯಿ ಅಂತ ಹೇಳಿದ್ರೆ ಒಂದು ದಿವಸಕ್ಕೆ 1000 ರೂಪಾಯಿ ಸಂಪಾದನೆ ಅಲ್ಲಿ ಮಾಡ್ತಾಳೆ. ಅದೇ ರೀತಿಯಲ್ಲಿ ನಾವುಗಳು ಸಹಿತ ಬೀದರ್ ಸಹಿತ ಕೋಲಾರದಂಗೆ ಅದ ಒಳ್ಳೆ ವಾತಾವರಣದ, ಹೈನುಗಾರಿಕೆ ಮಾಡ್ಲಿಕ್ಕೆ ಬಹಳ ಸುಟೇಬಲ್ ಆದಂತ ವಾತಾವರಣದ, ನೀರ್ ಚೆನ್ನಾಗದ, ಮೇವು ಚೆನ್ನಾಗದ. ಆದ್ರೆ ಇಷ್ಟೇ ನಾವು ಪರಿಶ್ರಮ ಪಟ್ಟು ಕೆಲಸ ಮಾಡ್ಬೇಕಾಗ್ಯದ. ನಾವು ಪರಿಶ್ರಮ ಪಟ್ಟು ಕೆಲಸ ಮಾಡ್ಬೇಕಾಗ್ಯದ ಅಂದ್ರೆ ರೈತರು ಹೆಂಗ ದುಡಿಬೇಕು ಅಂದ್ರೆ ಆಳಾಗಿ ದುಡಿ ಅರಸಾಗಿ ಉಣ್ಣು ಅನ್ನುವಂತ ರೀತಿಯಲ್ಲಿ ದುಡಿಬೇಕು. ನಾವು ದುಡಿಮೆಯೇ ದುಡ್ಡಿನ ತಾಯಿ ಅನ್ನುವಂತ ರೀತಿಯಲ್ಲಿ ದುಡಿಬೇಕು. ಅದಕ್ಕೊಂದು ಸಣ್ಣ ಕತೆ ಹೇಳ್ತೀನಿ ರೈತರಿಗೆ. ಒಂದ್ ಊರಾಗ ಒಬ್ಬ ರೈತ ಇದ್ನಂತ. ರೈತ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದ. ಅವನಿಗೆ 3 ಜನ ಮಕ್ಕಳಿದ್ರು. 3 ಜನ ಮಕ್ಕಳು ಸೋಮಾರಿಗಳು, ಏನೂ ಕೆಲಸ ಮಾಡ್ತಿದ್ದಿಲ್ಲ. ಅಪ್ಪ ಮಾಡಿದ ಕೆಲಸದಾಗ ಊಟ ಮಾಡಿ ಬದುಕ್ತಿದ್ರು. ಹಿಂಗಿರ್ಬೇಕಾದ್ರೆ ವಯಸ್ಸು ಎಷ್ಟು ದಿವಸ ಅಂತ ಇರ್ಲಿಕ್ಕೆ ಸಾಧ್ಯ ಅದ? ಒಂದು ದಿವಸ ಅಪ್ಪ ಹಾಸಿಗೆ ಹಿಡಿತಾನ, ಇನ್ನೇನು ಸಾಯೋದು ನಾಳೆ ನಾಡ್ದ ಅಂತನ್ನುವಂತ ಪರಿಸ್ಥಿತಿ ಬರ್ತದ. ಬಂದಾಗ ಮಕ್ಕಳು ಬಂದು ಯಪ್ಪ ಏನಾದ್ರೂ ಗಳಿಸಿಟ್ಟಿದೇನೋ ಅಂತ ಕೇಳ್ತಾರೆ. ಯಪ್ಪ ಏನಾದ್ರೂ ಗಳಿಸಿಟ್ಟಿದೇನೋ ಅಂತ ಕೇಳಿದ್ರೆ ಅಪ್ಪ ಏನೂ ಗಳಿಸಿದ್ದಿಲ್ಲ ಇಷ್ಟು ದಿವಸ, ಆದ್ರೆ ಸಾಯ್ಬೇಕಾದ್ರೆ ಏನಾದ್ರೂ ಹೇಳ್ಬೇಕಲ್ಲ ಮಕ್ಕಳಿಗೆ, ಏನಾದ್ರೂ ಒಂದು ಕೆಲಸ ಮಾಡ್ಲಿ ಅಂತನ್ನುವಂತ ಉದ್ದೇಶದಿಂದ ಅಪ್ಪಿದ್ದವ ಮಕ್ಕಳಿಗೆ ಏನ್ ಹೇಳ್ತಾನಂದ್ರೆ, ನಾನೇನು ಗಳಿಸಿಲ್ಲ, ಆದ್ರೆ ಒಂದ್ ಸ್ವಲ್ಪ ಬಂಗಾರ ಬೆಳ್ಳಿ ಗಳಿಸಿಟ್ಟೀನಿ, ಅದನ್ನ ಹೊಲದಾಗ ನನಗಿರೋದೇ 2 ಎಕರೆ 3 ಎಕರೆ ಹೊಲದ, ಆ 3 ಎಕರೆ ಹೊಲದಾಗ ಹೂಳಿಟ್ಟೀನಿ ಅಂತ ಹೇಳಿ ಸತ್ತು ಬಿಡ್ತಾನ.
ಅವ ಸತ್ತು ಬಿಟ್ಟ ತಕ್ಷಣನೇ ಮೂರು ಜನ ಮಕ್ಕಳಂತಾರ, ಯಾವಾಗ ಯಾವಾಗ ಮಣ್ಣು ಮಾಡಾರಿ ಮಗನ್ ಅಪ್ಪನಂತೆ. ಅಪ್ಪನ ಮಣ್ಣ ಬಡ ಬಡ ಮಾಡಿ ಮುಗಿಸ್ತಾರ. ಮುಗಿಸಿ ಒಬ್ಬ ಸರ್ಗಿ ತಗೋತಾನ, ಒಬ್ಬ ಗುದ್ಲಿ ತಗೋತಾನ, ಒಬ್ಬ ಪೌಡಿ ತಗೋತಾನ. ತಗೊಂಡು ನಾವೇನಂತೀವಲ್ಲ ಬುಸಿ ಅಂತೀವಿ, ಅದನ್ನ ತಗೊಂಡು ಹೊಲ ಕೆದರ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಇರೋದೇ 3 ಎಕರೆ ಹೊಲ. ಒಂದು 2 ದಿವಸ 3 ದಿವಸ ಹೊಲ ಎಲ್ಲ ಕೆದರ್ತಾರ. ಬಂಗಾರನೂ ಸಿಗಲಿಲ್ಲ, ಬೆಣ್ಣೆನೂ ಸಿಗಲಿಲ್ಲ. ಮುಖ ಸಣ್ಣದು ಮಾಡ್ಕೊಂಡು ಅಳ್ಕೊಂತ ಕುಂತಿರ್ತಾರ. ಅವಾಗ ಒಬ್ರು ಒಳ್ಳೆಯವ್ರಿಗೆ ಒಂದ್ ನಾವೇನ್ ಹೇಳ್ತೀವಿ, ತಿಳಿದವ್ರು ಅಂತ ಹೇಳ್ತೀವಲ್ಲ, ತಿಳಿದವ್ರು ಅಲ್ಲಿ ನಡ್ಕೊಂತ ಹೋಗ್ತಿರ್ತಾರ. ಅವ್ರು ಬಂದು ಯಾಕಪ್ಪ ನೀವೆಲ್ಲ ಸುಸ್ತಾಗಿರಿಲ್ಲ ಅಂತ ಕೇಳಿದಾಗ, ನಮ್ಮಪ್ಪ ಬದುಕಿದ್ದಾಗ ನಮ್ಗೇನು ಹೆಲ್ಪ್ ಮಾಡ್ಲಿಲ್ಲ, ಸಾಯ್ಬೇಕಾದ್ರೂ ಸುಳ್ಳು ಹೇಳ ಸತ್ತಾನ ಅಂತಾರ. ಏನ್ ಸುಳ್ಳು ಹೇಳ್ಯಾನ್ರಿ? ಹೊಲದಾಗ ಬಂಗಾರ ಬೆಳ್ಳಿ ಹೂಳಿಟ್ಟಿನಿ ಅಂತ ಹೇಳ್ಯಾನ, ಆದ್ರ ಬಂಗಾರ ಬೆಳ್ಳಿನೇ ಇಲ್ಲ ಅಂದಾಗ ಅವ ತಿಳ್ಕೊತಾನ. ತಿಳ್ಕೊಂಡು ಏನ್ ಹೇಳ್ತಾನಂದ್ರೆ, ನಿಮ್ಮಪ್ಪ ಹೇಳಿದ್ ಕರಿಯದ ಅಂತಾನ. ಏನ್ ಕರಿಯದ ಹೇಳ್ರಿ ಅಂದಾಗ, ನೀವು ಅವನ ಹೇಳಿರುವಂತ ಆಸೆಯಿಂದ ಹೊಲ ಎಲ್ಲ ಚಂದ ಹಸನು ಮಾಡಿರಿ, ಈಗ ಜೂನದ ಮಳೆ ಬೀಳ್ತದ, ಮಳೆ ಬಿದ್ದ ತಕ್ಷಣ ಒಂದು ಒಳ್ಳೆ ಬೆಳೆ ಬೆಳೀರಿ, ಅದು ಫಸಲು ಕೊಡ್ತದ, ಅದೇ ಬಂಗಾರ ಬೆಳ್ಳಿ ಅಂತ ಹೇಳ್ಬಿಡ್ತಾನ. ಸೊ ಹಂಗೆ ನಮ್ಮ ರೈತ ಬಾಂಧವರಲ್ಲಿ ನಂದು ಕಳಕಳಿ ವಿನಂತಿ ಅದ, ಕೋಲಾರದವ್ರ ಜೊತೆ ನಾವ್ಯಾಕೆ ಆಗಬಾರ್ದು? ಬೀದರ್ದಲ್ಲೂ ಸಹಿತ ನಾವು ಸಹಿತ ಅದೇ ರೀತಿಯಲ್ಲಿ ಕೋಲಾರದ ರೀತಿಯಲ್ಲಿ ಹೈನುಗಾರಿಕೆಯನ್ನ ಮಾಡಿ ಒಂದು ಜರ್ಸಿನೋ ಒಂದು HF ಅಥವಾ ನಮ್ಮ ದೇವಣಿ ಆಕಳನ್ನೇ ಸಲುವಿ ಒಳ್ಳೆ ರೀತಿಯಲ್ಲಿ ಜೋಪಾನ ಮಾಡ್ತೀವಿ ಅಂದ್ರೆ ಒಳ್ಳೆ ರೀತಿಯ ಹಾಲಿನ ಉತ್ಪಾದನೆಯನ್ನ ಮಾಡಿ ನಾವು ದಿನನಿತ್ಯ ಆದಾಯವನ್ನು ಪಡ್ಕೊಂಡು ಕೋಲಾರದಂತೆ ನಾವು ಸಹಿತ ಮುಂದೆ ಬರ್ಲಿಕ್ಕೆ ಸಾಧ್ಯ ಅದ. ಅದನ್ನ ತಾವೆಲ್ಲರೂ ಮಾಡಿ ತೋರಿಸ್ತೀರಿ. ಅದರ ಜೊತೆಗೆ ಗುರುಗಳು ನಿಮಗೆ ಬೆನ್ನೆಲುಬಾಗ ಆಗಿ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಬಹುಮಾನವನ್ನು ಸಹಿತ ಕೊಡ್ತಾ ಇದ್ದಾರೆ, ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ತಾವು ಸಹಿತ ಮುಂದೆ ಬರಬೇಕು ಅನ್ನುವಂತಹ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಜಾನುವಾರುಗಳ ಪಾಲನೆಗೆ ಬಂದಾಗ ನಾವು ಹೆಂಗ್ ಪಾಲನೆ ಮಾಡ್ಬೇಕು ಅಂತಂದ್ರೆ, ನಮ್ಮ ಮಕ್ಕಳಿಗೆ ನೋಡ್ಕೊಂಡಾಗ ಜಾನುವಾರುಗಳನ್ನ ಪಾಲನೆ ಮಾಡ್ಬೇಕು. ಜಾನುವಾರುಗಳಿಗೆ ನಾವು ಸಮತೋಲನವಾದಂತಹ ಆಹಾರವನ್ನು ಕೊಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಒಳ್ಳೆ ಪೌಷ್ಟಿಕವಾದಂತಹ ಆಹಾರವನ್ನು ಕೊಡಬೇಕು, ಇದ್ದಿದ್ದನ್ನೇ ಪೌಷ್ಟಿಕವಾಗಿ ಮಾಡಿ ಕೊಡಬೇಕು ಅಂತ ನಾವು ಹೇಳ್ತೀವಿ. ಅದಕ್ಕೆ ಒಂದು ಸಣ್ಣ ಕತಿ ನೆನಪಾಗ್ತದೆ, ಏನಂದ್ರೆ ನರಿ ಮತ್ತು ಕರಡಿ ಅಂತ. ನರಿ ಮತ್ತು ಕರಡಿ ಕುಂತ್ಕೊಂಡು ಒಕ್ಕಲ್ತನ ಮಾಡಿದ್ರು ಅಂತ ಹಂಗ ನಮ್ಮ ರೈತರು ಸಹಿತ ನಾವು ಸಹಿತ ನರಿ ಜಾತಿಗೆ ಸೇರಿದವರು ಇದೀವಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಮತ್ತು ನನಗೆ ನೀವು ಹೊಡಿಲಿಕ್ಕೆ ಬಂದಿರಿ, ಹೊಡಿಲಿಕ್ಕೆ ಬರಬೇಡ್ರಿ. ನರಿ ಜಾತಿಗೆ ಯಾಕೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ನರಿ ಮತ್ತು ಕರಡಿ ಕುಂತ್ಕೊಂಡು ಒಕ್ಕಲ್ತನ ಮಾಡಿದ್ರೆ ನರಿ ಹುಷಾರಿರ್ತದ್ರಿ, ಕರಡಿ ಹುಷಾರಿರ್ತದ್ರಿ? ನರಿ ಹುಷಾರಿರ್ತದ. ಅದಕ್ಕೆ ಅದು ಏನಂತದ, ರಾಶಿ ಮಾಡಲ್ಕಿಂತ ಪೈಲನೆ ಕರಡಿಗೆ ಈ ವರ್ಷ ಹೊಲ್ದಾಗ ಏನ್ ಬಿತ್ತರಿ ಅಂತ ಕೇಳ್ತದ. ಹೊಲ್ದಾಗ ಏನ್ ಬಿತ್ತರಿ ಅಂದಾಗ ಅದು ಕರಡಿ ಅಂತದ, ನೀನೇ ಹುಷಾರಿದ್ದೀಪ್ಪ, ಏನಾರ ಬಿತ್ತು ಅಂತ. ಆಯ್ತು, ನಾನೇ ಬಿತ್ತೀನಿ, ರಾಶಿ ಮಾಡೋ ಟೈಮ್ನಾಗ ಏನ್ ಮ್ಯಾಲಿನ್ ತಗೋತಿ ಕೆಳಗಿನ್ ತಗೋತಿ ಅಂತ ಕೇಳ್ತದ. ಅದಕ್ಕ ಅದು ಕರಡಿ ಅಂತದ, ನಾ ಈ ವರ್ಷ ಮ್ಯಾಲಿನ್ ತಗೋತೀನಿ ಅಂತದ. ಮ್ಯಾಲಿನ್ ತಗೋತೀನಿ ಅಂತಂದಾಗ ಅದು ಹೊಲದಾಗ ನಮ್ದೇನು ನರಿ ಇರ್ತದಲ್ಲ, ಹೊಲದಾಗ ಶೇಂಗಾ ಬೆಳ್ಳಿ ಬಿತ್ತು, ಶೇಂಗಾ ಬಿತ್ತದಂತ್ರಿ. ಶೇಂಗಾ ಬಿತ್ತಿ ಮ್ಯಾಲಿನ ಬೆಳ್ಳಿ ಎಲ್ಲ ಕರಡಿ ಕೊಡ್ತದಂತ, ಕೆಳಗಿನ ಶೇಂಗಾ ಎಲ್ಲ ತಾ ತಗೋತದಂತ. ಅಲ್ಲ ಇವನವನಿ ನರಿ ಹುಷಾರಂದ್ರೆ ಹುಷಾರದಲ್ಲ, ಮುಂದಿನ ವರ್ಷ ಏನ್ ಅನ್ಬೇಕು, ನಾನು ಕೆಳಗಿನ ತಗೋತೀನಿ ಅನ್ಬೇಕು ಅಂತ. ಇಲ್ಲ, ನಾ ಮ್ಯಾಲಿನ ತಗೋತೀನಿ ಅನ್ಬೇಕು ಅಂತ. ಸಾರಿ, ನಾ ಮ್ಯಾಲಿನ ಅಂದ್ರೆ ಕೆಳಗಿನ ಅಂದಿನಿ, ಕೆಳಗಿನ ಅಂದಿದ್ದೀನಿ, ಆ ಮ್ಯಾಲಿನ ಅಂದಿದ್ದೀನಿ. ಈ ಕೆಳಗಿನ ತಗೋತೀನಿ ಅಂತದ ಈ ಸಲ ಕರಡಿ. ಕೆಳಗಿನ ತಗೋತೀನಿ ಅಂದಾಗ ನರಿ ಹೊಲದಾಗ ಏನ್ ಬಿತ್ತದಂತ, ಜೋಳ ಬಿತ್ತದಂತ. ಜೋಳ ಬಿತ್ತಿ ಮ್ಯಾಲಿನ ಜೋಳ ಎಲ್ಲ ನರಿ ತಗೊಂತ, ಕೆಳಗಿನ ಕಳಕಿ ಎಲ್ಲ ಕರಡಿ ಕೊಡ್ತದಂತ. ಹಂಗ ನಮ್ಮ ರೈತ ಬಾಂಧವರು ಸಹಿತ ಒಪ್ಕೋತೀನಿ. ನಾವು ಜೋಳ ಬೆಳಿಬೇಕು, ಜೋಳ ನಾವು ಊಟ ಮಾಡಬೇಕು, ಕಳಿಕೆ ನಮ್ಮ ದನಗಳು ತಿನ್ನಬೇಕು. ಹಂಗ ನಾವು ಜೋಳ ಬೆಳಿತೀವಿ, ಜೋಳ ನಾವು ಊಟ ಮಾಡ್ತೀವಿ, ಕಳಿಕೆಯನ್ನು ನಮ್ಮ ದನಗಳಿಗೆ ಕೊಡ್ತೀವಿ. ನಾವು ಶೇಂಗಾ ಬಿತ್ತೀವಿ, ಶೇಂಗಾವನ್ನ ನಾವು ತಿಂತೀವಿ, ಬೆಳ್ಳಿಯನ್ನು ನಮ್ಮ ದನಗಳಿಗೆ ಕೊಡ್ತೀವಿ. ಆದ್ರೆ ನಮ್ಮ ಜಾನುವಾರುಗಳು, ನಮ್ಮ ರೈತರು ನನಗೆ ಬರೀ ಬೆಳ್ಳಿನೇ ಕೊಟ್ಟಾನ, ಬರೀ ನನಗೆ ಕಳಿಕೆನೇ ಕೊಟ್ಟಾನ ಅಂತ ಹೇಳಿ ಹಾಲು, ಅಮೃತದಂತ ಹಾಲು ಕೊಡೋ ಬದಲಾಗಿ ವಿಷ ಕೊಡ್ತದೆ ಅದು ಕೊಡಂಗಿಲ್ಲ. ಸೊ ಅದಕ್ಕಾಗಿ ಅಮೃತದಂತ ಹಾಲು ಕೊಡುವಂತಹ ಜಾನುವಾರುಗಳಿಗೆ ರೈತ ಬಾಂಧವರು ಏನ್ ಮಾಡ್ಬೇಕಂದ್ರೆ, ಆ ಒಣಗಿದ ಕಳಕಿನೇ ತಕೊಂಡು, ಅದು ಆ ಶೇಂಗಾ ಬೆಳ್ಳಿನೇ ತಕೊಂಡು ಅದನ್ನ ಚಂದ ಫೈನ್ ಪೌಡರ್ ಮಾಡಿ ಅದಕ್ಕೆ ಉಪ್ಪಿನ ನೀರು, ಬೆಲ್ಲದ ನೀರು ಸಿಂಪರಣೆ ಮಾಡಿ ಬಿಸಿಲಲ್ಲಿ ಒಂದು ತಾಸು ಒಣಗಿಸಿ ಅದನ್ನ ಬುಟ್ಟೆಯಾಗಿ ಹಾಕಿ ದನಗಳಿಗೆ ಕೊಡ್ರಿ. ನೀವು 1 ಲೀಟರ್ ಹಾಲು ಕೊಡೋದು 1.5 ಲೀಟರ್ ಹಾಲು ಕೊಡ್ತದ. ಕೊಡ್ಲಿಲ್ಲ ಅಂದ್ರೆ ನನಗೆ ನೀವು ಬಂದು ಕೇಳಿ, ನಾನು ನಿಮ್ಗೆ ಉತ್ತರ ಕೊಡ್ತೇನೆ. ಸೊ ಆ ರೀತಿಯಲ್ಲಿ ರೈತ ಬಾಂಧವರು ಜಾನುವಾರುಗಳಿಗೆ ಒಳ್ಳೆಯ ರೀತಿಯಲ್ಲಿ ಜೋಪಾನವನ್ನ ಮಾಡಿ ಅವುಗಳ ಆರೋಗ್ಯವನ್ನ ರಕ್ಷಣೆ ಮಾಡ್ರಿ. ಜೊತೆ ಜೊತೆಗೆ ಇವತ್ತು ನಾವು ಇಲಾಖೆ ವತಿಯಿಂದ ತಮ್ಮ ಜಾನುವಾರುಗಳಿಗೆ ಕಾಲುಬಾಯಿ ಜ್ವರದ ಲಸಿಕೆ, PPR ಲಸಿಕೆ, ET ಲಸಿಕೆ, ಅದರ ಜೊತೆಗೆ ಎಲ್ಲ ಪೌಷ್ಟಿಕವಾದಂತಹ ಔಷಧಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಇವತ್ತು ನಮ್ಮ ಇಲಾಖೆ ವತಿಯಿಂದ ಈ ವರ್ಷದಲ್ಲಿ ನಾವು ಸಹಿತ ನಗದು ಬಹುಮಾನ ರೂಪದಲ್ಲಿ ಅಥವಾ ಸಮಾಧಾನಕರ ಬಹುಮಾನಗಳನ್ನು ಸಹಿತ ಗುರುಗಳ ಜೊತೆಗೆ ಒಟ್ಟುಗೂಡಿ ಕೊಡ್ತಾ ಇದ್ದೀವಿ. ಅದರೆಲ್ಲರ ಸದುಪಯೋಗವನ್ನು ಪಡ್ಕೊಳ್ರಿ. ಯಾವ ರೈತ ಬಾಂಧವರು ಇವತ್ತು ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ತಗೊಂಡಿದ್ರೆ ಅವರೆಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು, ಗುರುಗಳ ಕಡೆಯಿಂದ ಶುಭಾಶೀರ್ವಾದಗಳು. ಅದೇ ರೀತಿಯಾಗಿ ಯಾರು ಈ ವರ್ಷ ಬಹುಮಾನವನ್ನು ಪಡೆದಿಲ್ಲ, ಮುಂದಿನ ವರ್ಷದ ಬಹುಮಾನವನ್ನು ಪಡ್ಕೊಳ್ಳಿಕ್ಕೆ ಆ ರೀತಿ ತಾವೆಲ್ಲರೂ ಪ್ರಯತ್ನ ಮಾಡ್ರಿ. ನಾನು ಹೇಳಿದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಜೋಪಾನ ಮಾಡ್ರಿ ಅನ್ನುವಂತ ಮಾತನ್ನ ಹೇಳುತ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಸಮಯ ಬಹಳ ಆಗಿದೆ. ಹೀಗಾಗಿ ಮತ್ತೊಮ್ಮೆ ಮತ್ತೆ ನಾನು ಇಲ್ಲಿ ಬಂದಿದ್ದಕ್ಕೆ ನಾನು ಪುಣ್ಯ ಅಂತ ಅನ್ಕೊಂಡು ಗುರುಗಳಿಗೆ ಮತ್ತೊಮ್ಮೆ ನಾನು ವಂದಿಸಿ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಆಯೋಜಕರಿಗೂ ತಮ್ಮೆಲ್ಲರಿಗೂ ವಂದಿಸಿ ನಾನೊಂದು ಎರಡು ಮಾತು ಮುಗಿಸ್ತೀನಿ. ಇದರ ಜೊತೆಗೆ 17, 18, 19, ಇದೇ ತಿಂಗಳ 17, 18, 19ರಲ್ಲಿ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ಜಾನುವಾರು ಕುಕ್ಕುಟ ಮತ್ತು ಮತ್ಸ್ಯಮೇಳ ಆಯೋಜನೆ ಆಗಿದೆ. ಅಲ್ಲಿ ತಾವುಗಳು ಒಳ್ಳೆಯ ಜಾನುವಾರುಗಳಾದಂತಹ ಈ ನಮ್ಮ ಕಿಲಾರ್ ತಳಿಗಳನ್ನ, ಆಕಳು, ಹೋರಿಗಳನ್ನ ನೀವು ತೆಗೆದುಕೊಂಡು ಬರ್ರಿ. ಅಲ್ಲೇ ಒಳ್ಳೆ ಪ್ರೈಸ್ಗಳು ಕೊಡ್ತಾರೆ. ತೆಗೆದುಕೊಂಡು ಹೋಗುವಂತದ್ದು, ಬರುವಂತ ವ್ಯವಸ್ಥೆ ಖರ್ಚು ಕೊಡ್ತಾರೆ. ನಿಮ್ಗೆ ಊಟದ ವ್ಯವಸ್ಥೆ ಇರ್ತದೆ, ಎಲ್ಲ ಇರ್ತದೆ. ತಾವೆಲ್ಲರೂ ಬಂದು ಭಾಗಿಯಾಗಿ ಆ ಜಾನುವಾರು ಕುಕ್ಕುಟ ಮತ್ತು ಮತ್ಸ್ಯ ಮೇಳವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಕೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. Thank you sir, thank you.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.